ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ನಮ್ಮ ಮನ್ಯಾಗ ಕತ್ರಿ ಆಗಿರ್ಬೋದು, ಚಾಕು ಆಗಿರ್ಬೋದು, ಈ ರೀತಿ ಕಟ್ ಮಾಡು ಏನು ಇರ್ತಾವಲ್ಲ, ಅವೆಲ್ಲ ನಾವೇನು ಮಾಡ್ತೀವಿ, ಮಂಡದು ಅಂದ್ರೆ ಒಗೆದು ಬಿಡ್ತೀವಿ ರೀ. ನಾನೇನು ಈ ಚಾಕು ತೋರ್ಸತ್ತೀನಿಲ್ಲ, ಇದಿಲ್ಲ ಅಂದ್ರೆ ಒಂದು 4 ವರ್ಷ ಆತ್ರಿ ಮನೆ ನಾನು ಅದು ಒಂದೇ ಯೂಸ್ ಮಾಡತ್ತೀನಿ. ಅವಾಗ ನಾನು 80 ರೂಪಾಯಿನ ಕೊಟ್ಟು ತಂದಿದ್ನಿ, ಚಲೋ ಕ್ವಾಲಿಟಿ ಇತ್ತು. ಆದ್ರೆ ಅದು ಮಂಡ ಆದಾಗೆಲ್ಲ ನಾನು ಹಂಗೆ ಇಟ್ಟು ಬಿಡಂಗಿಲ್ಲ, ಅದನ್ನು ಈ ರೀತಿ ಮನ್ಯಾಗನ ಚೂಪ್ ಅಂದ್ರೆ ಹದನ್ ಮಾಡ್ಕೋತೀನಿ ರೀ. ಸಿಂಪಲ್ ಆಗೈತಿ ನೋಡ್ರಿ. ಈ ರೀತಿ ಕಪ್ಪ ಬಸಿ ಕಪ್ ಇರ್ತಾವಲ್ಲ, ಅಂದ್ರೆ ಸಿರಾಮಿಕ್ ಕಪ್ಪ, ಈ ಕಪ್ಪ ವೇಸ್ಟ್ ಆಗಿದ್ದು ಅಂದ್ರೆ ಒಡೆದಿದ್ದು ಅದು ಕಪ್ಪದು ಇರ್ತಾವಲ್ರಿ, ಅವ ಕಪ್ಪನ ನಾನು ಇದಕ್ಕೆ ಹಿಂಗೆ ಯೂಸ್ ಮಾಡ್ತೀನಿ ನೋಡ್ರಿ. ಏನು ಚಾಕು ಇರ್ತೈತಲ್ಲ ಅದ್ರ ಚೂಪ್ ಅಂದ್ರೆ ಕಟ್ ಮಾಡೋದೇನು ಇರ್ತೈತಲ್ರಿ ಮುಂದಿನ ತುದಿನ, ಅದನ್ನ ಈ ರೀತಿ ಹಿಡ್ದ ಇದನ್ನು ಈ ರೀತಿ ಸ್ವಲ್ಪ ಸಾನಿ ಮಾಡ್ಕೋಬೇಕು, ಅಂದ್ರೆ ಚೂಪ್ ಮಾಡ್ಕೋಬೇಕ್ರಿ. ಈ ರೀತಿ ನೋಡ್ತಿರ್ಬೋದು, ನಾನು ವಿಡಿಯೋದಾಗ ತೋರ್ಸಾತೀನಲ್ಲ, ಆ ರೀತಿ ಸ್ಲೋ ಆಗಿ ಟೈಮ್ ಸಿಕ್ಕಾಗೆಲ್ಲ ನೀವು ಈ ರೀತಿ ಮಾಡ್ಕೊಂಡ್ರಿ ಅಂದ್ರೆ ಚೂಪ್ ಆಗ್ತೈತಿ. ಕತ್ರಿ ಆಗಿರ್ಬೋದು, ಚಾಕು ಆಗಿರ್ಬೋದು, ಪದೇ ಪದೇ ಚಾಕು ತರೋ ಅವಶ್ಯಕತೆ ಇರಂಗಿಲ್ಲ. ಕೆಲವೊಬ್ರು ಚಾಕು ತುಟ್ಟಿವ ತೊಗೊಂಬರ್ತಾರು, ತೊಗೊಂಬಂದ ಅದು ಮಂಡ ಆತತ್ ಹೇಳಿ ಒಗೆದು ಬೇರೆ ತೊಗೊಂಬರ್ತಾರೆ. ಎಲ್ಲ ಕಡೆ ಚಾಕು ಮತ್ತು ಇದು ಕತ್ರಿನ ಚೂಪ್ ಮಾಡಿ ಕೊಡೋರ ಇರಂಗಿಲ್ಲ. ನಾನು ಯಾವಾಗ ಎಲ್ಲಿ ಹೋಗಿಲ್ಲ, ನಾನು ಆರಾಮಾಗಿನ ಮನ್ಯಾಗನ ಮಾಡ್ಕೋತನು. ನೋಡ್ತಿರ್ಬೋದು ಯಾವ ರೀತಿ ಒಂದು ಪ್ಲಾಸ್ಟಿಕ್ನ ಕಟ್ ಮಾಡಿ ತೋರ್ಸಾತೀನಿ. ಹಾಲಿನ ಪ್ಯಾಕೆಟನ್ನು ಎಷ್ಟು ಜಸ್ಟ್ ಜಲ್ದಿ ಈಸಿಯಾಗಿ ಕಟ್ ಆತಲ್ರಿ. ನಾನು ಅವಾಗವಾಗ ಫ್ರೀ ಟೈಮ್ ಸಿಕ್ಕಾಗೆಲ್ಲ ಈ ರೀತಿ ಸಾಣಿ ಮಾಡ್ಕೋತಿರ್ತನು. ಸಾಣಿ ಮಾಡ್ಕೋದಂದ್ರೆ ಚೂಪ್ ಮಾಡ್ಕೋದಂತಾರೆ ನಮ್ಮ ಕಡೆ. ನೋಡ್ರಿ, ಇವಾಗ ಚಾಕುನು ಇದೇ ರೀತಿ ಚೂಪ್ ಮಾಡಿ ತೋರ್ಸತ್ತೀನಿ. ನಾನು ಅವಾಗ ಇದನ್ನು 75 ರೂಪಾಯಿನ ಕೊಟ್ಟು ತೊಗೊಂಬಂದಿದ್ನಿ ಈ ಚಾಕುನ ತಂದು. ಇದನ್ನು ಒಂದು 2-3 ವರ್ಷ ಆಗಿರ್ಬೇಕ್ರಿ ನಾನು ಇದನ್ನು ಯೂಸ್ ಮಾಡ್ತೇನೆ. ಈ ಚಾಕುನು ಹಂಗೆ ನಾನು ಫ್ರೀ ಟೈಮ್ ಸಿಕ್ಕಾಗೆಲ್ಲ ಈ ರೀತಿ ಕಪ್ಪಿಗೆ ಈ ರೀತಿ ತಿಕ್ಕೊಂಬಿಡ್ತೀನಿ. ಅವಾಗ ಎರಡು ಚೂಪಾಗಿ ಬಿಡ್ತಾವೆ, ಭಾಳ ದಿನ ತನಕ ಬಾಳ್ಕೆ ಬರ್ತಾವೆ, ದುಡ್ಡು ವೇಸ್ಟ್ ಆಗಂಗಿಲ್ಲ ರೀ. ನೋಡ್ರಿ, ಇನ್ನೊಂದು ನಾವು ಬೆಳ್ಳುಳ್ಳಿ ಸಣ್ಣಗೆ ಜಜ್ಜತೀವ, ಆವಾಗ ಜಜ್ಜಿದ ಮೇಲೆ ಅದನ್ನು ಹಂಗೆ ಇಡಕ್ಕೆ ಬರಂಗಿಲ್ಲಲ್ಲ. ಜಜ್ಜಿದ್ದ ಪ್ಲೇಟ್ ಆಗಿರ್ಬೋದು ಯಾವುದಾದ್ರೂ, ಅದರ ಕುಟ್ಟು ಕಲ್ಲಾದರೂ ತೊಳೆದ ಇಡಬೇಕಾಗ್ತೈತಿ. ಈ ರೀತಿ ಏನೂ ಎಕ್ಸ್ಟ್ರಾ ಬಾಂಡೆ ಬೀಳೋದಿಲ್ಲ, ಈಸಿಯಾಗಿ ಇದನ್ನು ಸಣ್ಣಂಗಿ ಮಾಡ್ಕೋಬೇಕು ಅಂದ್ರೆ ಈಸಿಯಾಗಿ ನಿಮ್ಗೊಂದು ಟಿಪ್ಸ್ ಹೇಳ್ತೇನೆ ನೋಡ್ರಿ. ನೋಡ್ರಿ, ಇವಾಗ ಒಂದು ಪೇಪರ್ ತೊಗೊಂಡೆ ನಾನು, ವೇಸ್ಟ್ ಪೇಪರ. ಈ ಪೇಪರ್ ಏನೈತಿ, ತುರ್ಕಿ ಮನೆ ಇರ್ತೈತಲ್ಲ, ನಾನು ಇದನ್ನು ತೋರ್ಸಾತೀನಿ ತುರ್ಕಿ ಮನಿನ, ನೀವು ಇದನ್ನ ತೊಗೋಬೇಕುತ್ತಿಲ್ಲ. ದೊಡ್ಡ ತುರ್ಕಿ ಮನೆ ಇರ್ತೈತಲ್ಲ, ಆ ತುರ್ಕಿ ಮನೆ ಮೇಲೆ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕಿ ನೋಡ್ರಿ. ಈ ರೀತಿ ನಾವು ಬೆಳ್ಳುಳ್ಳಿದು ಏನು ಸಿಪ್ಪಿ ಒಂದು ಪಳಕಿರ್ತೈತಲ್ಲ, ಅದನ್ನ ಈ ರೀತಿ ತಿಕ್ಕೊಂಬಿಟ್ರೆ ಮುಗೀತು. ಎಷ್ಟು ಈಸಿಯಾಗಿ ಸಣ್ಣಂಗೆ ಬರ್ತೈತಿ ಮತ್ತು ಬಾಂಡೆ ಒಂದು ಬೀಳಂಗಿಲ್ರಿ. ನೋಡ್ರಿ, ಮೇಲಿನ ಸಿಪ್ಪಿ ಒಂದು ಉಳೀತು, ಅದು ಎಷ್ಟು ಸಣ್ಣಂಗೆ ಆಗಿರ್ತೈತಿ. ನೀವು ಜಜ್ಜಿದಾಗ ಯಾವ ರೀತಿ ಆಗಿರ್ತೈತಲ್ಲ ಅದೇ ರೀತಿ ಬಂದಿರ್ತೈತ್ರಿ. ನೋಡ್ತಿರ್ಬೋದು ಇಲ್ಲಿ. ಇದೇ ರೀತಿನೂ ನೀವು ಅದ್ರಕ್ಕೂ ಸಣ್ಣಂಗಿ ಮಾಡ್ಕೋಬೋದು. ನಾನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೇನೆ ನಾನು. ನೋಡ್ರಿ, ನಾವು ತುರುಕಿ ಮನೆ ಒಂದು ಸ್ವಲ್ಪನೂ ಹೊಲಸಾಗಿಲ್ಲ, ಮತ್ತು ಅದನ್ನು ಆ್ಯಸ್ it ಹೆಂಗಿತ್ತು ಹಂಗಿಟ್ಟು ಬಿಡ್ಬೋದು. ಅಂದ್ರೆ ಬಾಂಡೆ ತೊಳಿಲಕ್ಕ ಯಾವ ಬಾಂಡೆನೂ ಬೀಳಂಗಿಲ್ಲ. ಕೆಲವೊಬ್ರು ಬಾಂಡೆ ತೊಳೆದು ಇಷ್ಟ ಆಗಲ್ಲಲ್ಲ, ನನಗೂ ಅಷ್ಟೇ ಪದೇ ಪದೇ ಬಾಂಡೆ ತೊಳೆದು ಇಷ್ಟ ಆಗಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿರಿ, ಭಾಳ ಅಂದ್ರೆ ಭಾಳ ಈಸಿ ಐತಿ.
ನೋಡ್ರಿ, ಇವಾಗ ಈ ಕುಕ್ಕರ್ ರಬ್ಬರ್ ಏನಿರ್ತೈತಲ್ಲ, ಇದು ಲೂಸ್ ಆಗೋದ್ರಿಂದ ಲೀಕೇಜ್ ಆಗ್ತಿರ್ತೈತಿ. ಅಂದ್ರೆ ನಾವು ಬ್ಯಾಳೆ ಕುದಿಸೋದಾಗಿರ್ಬೋದು, ರೈಸ್ ಕಿಟ್ಟದ ನೀರು ಆಗಿರ್ಬೋದು, ಚೆಲ್ತಿರ್ತೈತಲ್ಲ, ಆ ರೀತಿ ಆಗಬಾರ್ದು ಅಂದ್ರೆ ಇದನ್ನು ಪ್ರತಿ ಸರಿ ನಾವು ಅಡ್ಗೆ ಮಾಡಿದ್ಮೇಲೆ ತೊಳೆದಿಡ್ತೀವಲ್ರಿ, ಆವಾಗ ಇದನ್ನೇನೈತಿ ರಬ್ಬರ್ ಒಂದು ಸಪ್ರೇಟಾಗಿ ನಾವು ಫ್ರಿಜರ್ ಒಳಗೆ ಇಟ್ಬಿಟ್ಟಿವಿ ಅಂದ್ರೆ ಯಾವುದೇ ಕಾರಣಕ್ಕೂ ಇದು ಲೀಕೇಜ್ ಆಗಂಗಿಲ್ಲ. ಪ್ರತಿ ಸರಿ ಮಾಡ್ಬೇಕಂತೇನಿಲ್ಲ, ವಾರದಾಗ ಒಂದು ಎರಡು ಸರಿ ಮಾಡ್ರೆ ಸಾಕು. ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Bye bye.